ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು 1 to 3rd ಕ್ವಶನ್ವರೆಗೆ ಡಿಸ್ಕಸ್ ಮಾಡಿದ್ವಿ. ಆದರೆ ನೀವು ಸಹ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ ಅಂತ ಹೇಳಿದ್ದೆ. ಸಿ, ಅದ್ರದ್ದು ಆನ್ಸರ್ ಮಾಡ್ತಾ ಹೋಗೋಣ. Look at the image of a mountain goat and a goat found in the plains. ಅಂದರೆ ಇಲ್ಲಿ ಪರ್ವತ ಪ್ರದೇಶದಲ್ಲಿ ಕಂಡುಬರ್ತಕ್ಕಂತಹ ಗೋಟು ಮತ್ತು ಗೋಟ್ ಫೌಂಡ್ ಇನ್ ಪ್ಲೇನ್ಸ್, ನೆಲಮಟ್ಟದಲ್ಲಿ ಅಂದರೆ ಪರ್ವತ ಬೆಟ್ಟಗಳಲ್ಲಿ, ಪರ್ವತಗಳಲ್ಲಿ ಕಂಡುಬರುವಂಥ ಮೇಕೆ, ಬಯಲು ಸೀಮೆಯಲ್ಲಿ ಕಂಡುಬರುವಂಥ ಮೇಕೆ, ಇವೆರಡನ್ನು ಕೊಟ್ಟಿದ್ದಾರೆ. ಇವೆರಡರ point out the similarities and differences between them. What are the reasons for these differences? ಇವೆರಡಕ್ಕೂ ಇರ್ತಕ್ಕಂತಹ ಸಾಮ್ಯತೆ ಮತ್ತು ಒಂದೇ ಥರದ ಗುಣಗಳು ಮತ್ತು ವ್ಯತ್ಯಾಸ, ಇವುಗಳ ನಡುವೆ ಇರ್ತಕ್ಕಂತಹ ಕೆಲವೊಂದು ವ್ಯತ್ಯಾಸಗಳು, ಅವುಗಳ ಗುಣಗಳನ್ನು ಚರ್ಚಿಸಿ ಗುಂಪುಗಳನ್ನಾಗಿ ಮಾಡಿ ಅಂಥೇಳಿ ಕೇಳಿದ್ದಾರೆ. ವ್ಯತ್ಯಾಸಗಳು ಮತ್ತು ಸಾಮ್ಯತೆ ಎರಡನ್ನು ಬರೀರಿ ಮತ್ತು ಕಾರಣ ಏನು ಅದನ್ನು ತಿಳಿಸಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲೇ ನಾವು ಪಾಯಿಂಟ್ ಮಾಡ್ತಾ ಹೋಗೋಣ. ಇಲ್ಲಿ ಸ್ಪೇಸ್ ಇದೆ ಅಲ್ಲ, ಇಲ್ಲಿ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಸಿ, ಫಸ್ಟ್ ಒನ್ ಇಲ್ಲಿ ನೋಡಿ, ಮೌಂಟೈನ್ ಗೋಟು ಮತ್ತು goat found in the plains, ಇವೆರಡರದ್ದು ಇದೇ ಥರ ಇಲ್ಲಿ ಡಿಫ್ರೆನ್ಸ್ನ ನಾನು ಬರಿತಾ ಹೋಗ್ತೀನಿ. ಸಿ, ಏನು ಫಸ್ಟ್ ಒನ್, ಈ ಮೌಂಟೈನ್ ಗೋಟ್ದೇನು, has a thick and long fur protect. ಇಲ್ಲಿ ಅಬ್ಸರ್ವ್ ಮಾಡಿ, ಇದಕ್ಕೆ ದಪ್ಪನಾದ ಉದ್ದವಾದ ಕೂದಲುಗಳು, ಫರ್ ಅಂದರೆ ಅದಕ್ಕೆ ಕೂದಲುಗಳು ಅಲ್ವಾ, ದಟ್ಟವಾದ ತಿಕ್ ಅಲ್ವಾ, ತುಂಬ ದಟ್ಟವಾಗಿ ದಪ್ಪವಾದ ಮತ್ತು ಉದ್ದವಾದ ಒತ್ತೊತ್ತಾದ ಹೆಚ್ಚು ಕೂದಲುಗಳನ್ನು ಹೊಂದಿದೆ ಇದ್ರ ಮೈ ಮೇಲೆ. ಇದರಲ್ಲಿ ನೋಡಿ ಥಿನ್ ಫರ್ ಅಲ್ವಾ, ಸ್ವಲ್ಪ ತೆಳುವಾಗಿ ಇದೆ. ಇದೇ ಫಸ್ಟು ಚಿತ್ರವನ್ನು ನೋಡಿಕೊಂಡು ಅದರ ಡಿಫ್ರೆನ್ಸಸ್ನ ಬರಿತಾ ಹೋಗೋಣ. ಆ್ಯಸ್ ಅಂದರೆ mountain goat has thick fur, thick long fur ಅಂತ ಒಟ್ಟಿಗೆ ಹಾಕೋಣ, ಉದ್ದವಾದದ್ದು ಥಿಕ್ ಲಾಂಗ್ ಫರ್. ಏನಕ್ಕೆ ಅದಕ್ಕೆ ಆ ಥರ ಇರುತ್ತೆ, ರೀಸನು ಕೇಳಿದ್ದಾರೆ, ಕಾರಣವನ್ನು ತಿಳಿಸಿ ಅಂತೇಳಿ. ಪಾಯಿಂಟ್ ಔಟ್ the similar ಅಲ್ವಾ, ಯಾಕೆ ಅಂದರೆ ಅದಕ್ಕೆ ಪ್ರೊಟೆಕ್ಟ್ ಅಗೇನೆಸ್ಟ್ ಕೋಲ್ಡ್ ಮೌಂಟೈನ್. ಪರ್ವತ ಪ್ರದೇಶದಲ್ಲಿ ಏನು ತುಂಬ ಹಿಮಪಾತ ಆಗ್ತಿರುತ್ತೆ ಅಲ್ವಾ, ತುಂಬ ಹಿಮಪಾತ ಆಗ್ತಿರುತ್ತೆ, ಅದರಿಂದ ರಕ್ಷಣೆ ಪಡ್ಕೊಳ್ಳೋದಕ್ಕೋಸ್ಕರ ಪ್ರೊಟೆಕ್ಟ್ against cold mountain ಅಥವಾ ಪ್ರೊಟೆಕ್ಟ್ ಅಗೇನೆಸ್ಟ್ ಕೋಲ್ಡ್ ಅಂತ ಬರೆದ್ರು ಓಕೆ. ಶಾರ್ಟಾಗಿ ಬರ್ಕೊಳ್ಳಿ, ಅರ್ಥ ಆಯ್ತಾ? ಅದೇ ಥರ ಇಲ್ಲಿದು ಡಿಫ್ರೆನ್ಸಸ್ನ ಬರೆಯೋಣ. ಇದಕ್ಕೆ ಏನಂತ ಬರೀ, has shorter fur suited for warmer climate. Has shorter fur, ತುಂಬ ಚಿಕ್ಕದಾದ ಕೂದಲುಗಳಿರುತ್ತೆ, suited for warmer climate. Next ಪಾಯಿಂಟ್ನ ನೋಡೋಣ. ಸೆಕೆಂಡ್ ಒನ್, ಇನ್ನೇನು ಡಿಫ್ರೆನ್ಸ್ ಬರಿಬೋದು? ಶಾರ್ಪ್ ಹಾರ್ನ್ಸ್ ಫಾರ್ ಶಾರ್ಪ್ ಅಂದರೆ ಅದರ ಕೊಂಬುಗಳು. ಇಲ್ಲಿ ನೋಡಿ ಚಿತ್ರದಲ್ಲಿದೆ ಅಲ್ಲ, ಇದ್ರದ್ದು ತುಂಬ ಚೂಪಾದ ಕೊಂಬುಗಳನ್ನು ಹೊಂದಿದೆ. ಇದು ಸ್ವಲ್ಪ ಚೂಪಾಗಿದೆ, ಹಿಂದಕ್ಕೆ ಹೋಗಿದೆ. ಇಲ್ಲಿ ನೋಡಿ, ಇದಕ್ಕೆ ಚೂಪಾದ ಕೊಂಬುಗಳನ್ನು ಹೊಂದಿದೆ ಇದು. Sharp horns for defence, specialised defence, for defence, ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಏನನ್ನು ಹೊಂದಿದೆ? ಚೂಪಾದ ಕೊಂಬುಗಳನ್ನು ಹೊಂದಿದೆ. ಇದಕ್ಕೆ ಹಾರ್ನ್ಸ್ can vary, ಸ್ವಲ್ಪ ವ್ಯತ್ಯಾಸ ಇರುತ್ತೆ. Horns can vary but are usually Less pronounced. See, next point, specialized hooves with a rough texture. ಅಂದರೆ ಪಾದಗಳು ತುಂಬ ಸ್ಪೆಷಲೈಸ್ಡ್ ಆಗಿರುತ್ತೆ. ಅದರ ಗೊರಸುಗಳು ಕೆಳಗಡೆ ಪಾದ ಇರುತ್ತಲ್ಲ, ಅದು ಸ್ವಲ್ಪ ಏನಾಗಿರುತ್ತೆ, ವಿಭಿನ್ನವಾಗಿ ರಚನೆ ಆಗಿರುತ್ತೆ. ರಫ್ ಟೆಕ್ಸ್ಚರ್ ಅಂದರೆ ಸ್ವಲ್ಪ ದಪ್ಪವಾಗಿ. Specialized hooves with a rough texture. ಇದರ ಪಾದಗಳಿರುತ್ತಲ್ಲ, ಇದ್ರದ್ದು ಪಾದಗಳು ಇದು ಸ್ವಲ್ಪ ರಫ್ ಆಗಿ ಇರುತ್ತೆ.
Specialized hooves with rough texture. ಅದೇ ಥರ ಇದ್ರದ್ದೇನು ಹೂಸ್ ಮೋರ್ ಸೂಟೆಡ್, ಇದ್ರದ್ದು ಆ ಪ್ರದೇಶಕ್ಕೆ ತಕ್ಕ ಹಾಗೆ ಸೂಟೆಡ್ ಆಗಿರುತ್ತೆ. ಬಯಲು ಸೀಮೆಯಲ್ಲಿ ಓಡಾಡೋದಕ್ಕೆ ಬೇಕಾದಂತಹ ಪಾದಗಳನ್ನು ಹೊಂದಿರುತ್ತೆ. ವಾಕಿಂಗ್ ಆನ್ ಫ್ಲಾಟ್ ಅಂದರೆ ಅದು ನೆಲದ ಮೇಲೆ ವಾಕ್ ಮಾಡ್ಕೊಂಡು ನಡ್ಕೊಂಡು ಹೋಗೋದಕ್ಕೆ ಫ್ಲಾಟಲ್ಲಿ, ಅಂದರೆ ಬಯಲು ಸೀಮೆಯಲ್ಲಿ ಫ್ಲಾಟ್ ನೆಲ ಅಲ್ವಾ, ಅದಕ್ಕೆ ಬೇಕಾದಂತಹ ಇದನ್ನು ಹೊಂದಿರುತ್ತೆ. ನೆಕ್ಸ್ಟು ಈ ಥರ ಒಂದು 2-3 ಪಾಯಿಂಟ್ಸ್ ನೀವು ಬೇರೆ ಏನಾದ್ರು ಡಿಫ್ರೆನ್ಸ್ ಇದೆ ಅಂದರೆ ಅದನ್ನು ಮಾಡ್ಬೋದು. ಈ ಥರ 2-3 ಪಾಯಿಂಟ್ಸ್ ಡಿಫ್ರೆನ್ಸಸ್ಸು ಸಿಮಿಲಾರಿಟೀಸ್ನ ಬರೀಬೋದು ನೀವು. ಅದೇ ಥರ stalker, muscular adapted for climbing, muscular climbing rocky terrains ಅಂದರೆ ಪರ್ವತಗಳಲ್ಲಿ ಕಲ್ಲುಗಳಿರುತ್ತೆ, ದೊಡ್ಡ ದೊಡ್ಡ ಬಂಡೆಗಳಿರುತ್ತೆ, ತುಂಬ ಕಷ್ಟ ಪರ್ವತಗಳನ್ನ ಹತ್ತಬೇಕು ಅಂದರೆ. ಆ ಒಂದು ಕಷ್ಟಕರವಾದಂತಹ ಪರ್ವತವನ್ನು ಹತ್ತಬೇಕು ರಾಕಿ ಟೆರಿನ್ ಆ ನೆಲವನ್ನು ಅಂತಂದರೆ ಅದಕ್ಕೆ ಸ್ವಲ್ಪ ಏನಾಗುತ್ತೆ, ಅದಕ್ಕೆ ಬೇಕಾದಂತಹ ರಫ್ ಆದಂತಹ ಮಸಲ್ಸ್ಗಳನ್ನು ಹೊಂದಿರುತ್ತೆ.
ಇದರದು ಹ್ಯಾಸ್ ಶಾರ್ಟರ್ ತುಂಬ ತೆಳುವಾಗಿರುತ್ತೆ, leaner build, suitable for flat open area. Open area. ಇದಿಷ್ಟು 4 ಪಾಯಿಂಟ್ಸ್ ಇದೆ. ಎರಡಕ್ಕೂ ಇದಿಷ್ಟು. ಓಕೆನಾ? ಇದು ಫೋರ್ತ್ ಕ್ವಶನ್ಗೆ ಡಿಫ್ರೆನ್ಸಸ್ಸು. ನೆಕ್ಸ್ಟ್ ಫಿಫ್ತ್ ಕ್ವಶನ್ಗೆ ಹೋಗೋಣ. Group the following animals into two groups based on any features other than those discussed in the chapter: cow, cockroach, pigeon, bat, tortoise, whale, fish, grasshopper, lizard. ಏನು ಫಿಫ್ತ್ ಕ್ವಶನಲ್ಲಿ ಇಲ್ಲಿ ಕೆಲವೊಂದು ಅನಿಮಲ್ಸ್ಗಳನ್ನ ಕೊಟ್ಟಿದ್ದಾರೆ, ಅದನ್ನು ಗ್ರೂಪ್ ಮಾಡಿ ಅಂತೇಳಿ ಕೇಳ್ತಿದ್ದಾರೆ. ಅಂದರೆ ಇಲ್ಲಿ ಯಾವ ಥರ ಇವುಗಳನ್ನ, ಇಲ್ಲಿ ಕೊಟ್ಟಿರೋ ಅನಿಮಲ್ಸ್ನ ಯಾವ ಥರ ಎರಡು ಗುಂಪುಗಳಾಗಿ ವರ್ಗೀಕರಿಸ್ತೀರಾ ಅಂತೇಳಿ ಇಲ್ಲಿ ನಾವು ನೋಡೋಣ. ಕೌ ಇದು ನೆಲದ ಮೇಲೆ ವಾಸಿಸುತ್ತೆ, ಕಾಕ್ರೋಚ್ ಇದು ನೆಲದ ಮೇಲೆ ವಾಸಿಸುತ್ತೆ, ಪಿಜನ್ ಇದು ಅಷ್ಟೇ ನೆಲದ ಮೇಲೆ ವಾಸಿಸುತ್ತೆ, ಬ್ಯಾಟ್ ಇದು ಅಷ್ಟೇ, ಟರ್ಟಾಯ್ಸ್ ಇದು ಅಷ್ಟೇ, ವೇಲ್ ನೀರೊಳಗೆ ವಾಸಿಸುತ್ತೆ ಅಲ್ವಾ, ವೇಲ್ ತಿಮಿಂಗಿಲ, ಫಿಶ್ ಇದು ನೀರಿನಲ್ಲಿ ವಾಸಿಸುತ್ತೆ, ಗ್ರಾಸ್ ಹಾಪರ್ ಹುಳ, ಮತ್ತು ಲಿಸರ್ಡ್ ಪಲ್ಲಿ ಅಥವಾ ಹಲ್ಲಿ ಅಲ್ವಾ. ಇಲ್ಲಿ ಎರಡು ಗುಂಪುಗಳಾಗಿ ಹೇಗೆ ಮಾಡ್ಬೋದು? ಇದು ಭೂಮಿಯ ಮೇಲೆ ವಾಸಿಸುವಂತಹ ಈ ಎಲ್ಲ ಪ್ರಾಣಿಗಳು, ಈ ವೇಲು ಮತ್ತು ಫಿಶ್ ಇವೆರಡು ಮಾತ್ರ ನೀರಿನಲ್ಲಿ ವಾಸಿಸುತ್ತೆ. ಅದಕ್ಕೆ ನಾವು ಇದನ್ನು ಏನಂತ ಬರೀಬೋದು? ಈ ಎಲ್ಲ ಅನಿಮಲ್ಸ್ಗಳು ಏನಂತ ತಗೋಬೋದು? Terrestrial. What? Terrestrial animals ಅಂತೇಳಿ ಗ್ರೂಪ್ ಮಾಡ್ಬೋದು. ಅದೇ ವೇಲ್ ಮತ್ತು ಫಿಶ್ನ ಇದನ್ನು ಇವೆರಡನ್ನೇ ನಾವೇನಂತ ಗುಂಪು ಮಾಡ್ಬೋದು? Aquatic animals. What? Aquatic animals. ಈ ರೀತಿ ಎರಡು ಗುಂಪುಗಳಾಗಿ ಮಾಡ್ಬೋದು. ಇದಿಷ್ಟೇ ಇದೆರಡಕ್ಕೆ ಆನ್ಸರ್. ಓಕೆನಾ? See next, ನೆಕ್ಸ್ಟ್ ಕ್ವಶನ್ ನೋಡಿ. As the population grows and people want more comfortable lives, forest are being cut down to meet various needs. How can this affect our surroundings? How do you think we can address this challenge? ಏನು, ಜನಸಂಖ್ಯೆ ಹೆಚ್ಚಾಗ್ತಿದ್ದಾಗೆ ಅವರು ಆರಾಮದಾಯಕವಾಗಿ ಬದುಕಬೇಕು, ಅವ್ರ ಇಷ್ಟ ಬಂದಂಗೆಲ್ಲ ಬದುಕಬೇಕು ಅಂದಾಗೆ ಅವರ ಅಗತ್ಯತೆಗಳು ಪೂರೈಕೆ ಆಗಬೇಕು ಅಂದರೆ ಕಾಡುಗಳನ್ನೆಲ್ಲ ಕತ್ತರಿಸ್ತಾ ಹೋಗ್ತಿದ್ದಾರೆ ಅಲ್ವಾ? Cut down, being cut down to meet various needs. Forest are being cut down. ಕಾಡುಗಳನ್ನೆಲ್ಲ ನಾಶ ಮಾಡ್ಕೊಂಡು ಕತ್ತರಿಸ್ತಾ ಬರ್ತಿದ್ದಾರೆ ನಮ್ಮ ನಮ್ಮ ಅವಶ್ಯಕತೆಗಳನ್ನ ಪೂರೈಸ್ಕೊಳ್ಳೋದಕ್ಕೆ ನಾವು. ಹಾಗಾದರೆ how can this affect our surroundings? ಇದರಿಂದ ನಾವು ಮುಂದೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ನಮ್ಮ ಜೀವನದ ಮೇಲೆ, ನಮ್ಮ ಬದುಕಿನಲ್ಲಿ, ಸುತ್ತಮುತ್ತ ಪರಿಸರವನ್ನು ನಾಶ ಮಾಡೋದ್ರಿಂದ ಇದರಿಂದ ಯಾವ ಪರಿಣಾಮ ಉಂಟಾಗುತ್ತೆ, ಬರುವಂತಹ ಪರಿಣಾಮನ how do we think can we address this challenge? ಈ ಒಂದು ಪರಿಣಾಮವನ್ನು, ಈ ಸವಾಲನ್ನು ಹೇಗೆ ನಾವು ಎದುರಿಸೋದು, ಅದನ್ನು ಆಲೋಚಿಸಿ ಅಂತೇಳಿ ಹೇಳ್ತಿದ್ದಾರೆ. ಏನೇನು ತೊಂದರೆ ಆಗುತ್ತೆ? ಇದಕ್ಕೆ ಉತ್ತರನ ನಾನು ಇಲ್ಲಿ ಸ್ಪೇಸೇ ಇಲ್ಲ ಅಲ್ಲಿ ಬರೆಯೋಣ ಅಂದರೆ ಇಲ್ಲೇ ಆನ್ಸರ್ ಮಾಡ್ತೀನಿ, ನಾನು ಬರಿತಾ ಹೋಗ್ತೀನಿ. ಏನು ಆನ್ಸರ್ ಇದಕ್ಕೆ? ಏನೇನು ತೊಂದರೆ ಆಗುತ್ತೆ? ಫಸ್ಟ್ ಆಫ್ ಆಲು ಜೀವ ವೈವಿಧ್ಯತೆ ಲಾಸ್ ಆಗುತ್ತೆ, ಅದನ್ನು ಕಳ್ಕೊಳ್ತೀವಿ ಫಸ್ಟು. ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳು ಕಾಡಿನಲ್ಲೇ ವಾಸಿಸೋದು, ಸಸ್ಯಗಳು ಕೋಟ್ಯಾನು ರೀತಿ ವಿವಿಧ ರೀತಿಯ ಸಸ್ಯ ಸಂಕುಲ, ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ ಎಲ್ಲವನ್ನು ಕಳ್ಕೊಳ್ತೀವಿ. ಆ ಎಲ್ಲವನ್ನು ಹೊಂದಿರೋದೇ ಜೀವ ವೈವಿಧ್ಯತೆ. ಫಸ್ಟ್ ಏನಾಗುತ್ತೆ ನಮಗೆ? ಲಾಸ್ ಆಫ್ ಬಯೋಡೈವರ್ಸಿಟಿ ಅಲ್ವಾ? ಫಸ್ಟು ಆಗೋದೇ ನಮಗೆ ಲಾಸ್ ಆಫ್ ಬಯೋಡೈವರ್ಸಿಟಿ. ನೆಕ್ಸ್ಟ್ ಏನು ಉಂಟಾಗುತ್ತೆ? ಕ್ಲೈಮೇಟ್ ಚೇಂಜ್, ವಾತಾವರಣದಲ್ಲಿ ಬದಲಾಗುತ್ತೆ. ಕಾಲ ಕಾಲಕ್ಕೆ ಮಳೆ ಆಗಲ್ಲ, ಯಾವಾಗಲೂ ಮಳೆ ಆಗೋದು, ಯಾವಾಗಲೂ ಚಂಡಮಾರುತ ಉಂಟಾಗೋದು, ಈ ರೀತಿ ಚೇಂಜಸ್ ಆಗುತ್ತೆ ಅಲ್ವಾ? ಈಗಲೇ ನಾವೆಲ್ಲ ನೋಡ್ತಿದ್ದೀವಿ, ಮಳೆಗಾಲಕ್ಕೆ ಮಳೆ ಆಗಲ್ಲ, ಚಳಿಗಾಲಕ್ಕೆ ಚಳಿ ಬರಲ್ಲ, ನಿಜ ತಾನೇ? ಹಾಂ, ಆ ಥರ ಉಂಟಾಗ್ತಿದೆ, ಕ್ಲೈಮೇಟ್ ಚೇಂಜ್ ಆಗುತ್ತೆ.
Climate change. Next ಏನಾಗುತ್ತೆ? ಸಾಯಿಲ್ ಎರೋಷನ್, ಮಣ್ಣಿನ ಸವಕಳಿ ಉಂಟಾಗುತ್ತೆ, ಮಣ್ಣು ನಾಶ ಆಗುತ್ತೆ ಅಲ್ವಾ? ನಾವೆಲ್ಲ ಕಡೆ ಬಿಲ್ಡಿಂಗ್ ಕಟ್ತಾ ಹೋದರೆ ಮಣ್ಣೆಲ್ಲಿ ಉಳಿಯುತ್ತೆ ನಮಗೆ? ಮಣ್ಣೇ ಸಿಗಲ್ಲ ಅಲ್ವಾ? ಸಾಯಿಲ್ ಎರೋಷನ್. ಅದೇ ರೀತಿ ಡಿಸ್ರಪ್ಷನ್ ಆಫ್ ವಾಟರ್, ಮಣ್ಣು ನೀರು ತುಂಬ, ಈಗ ತುಂಬ ನಾವು ಅವನತಿಯಲ್ಲಿರೋದೇ ನೀರನ್ನು ಕಲುಷಿತ ಮಾಡ್ತಾಯಿದ್ದೀವಿ ಅಲ್ವಾ? ಅದಾಗುತ್ತೆ disruption of water. Addressing challenge, ಏನೇನು ಸವಾಲನ್ನು ಎದುರಿಸಬೇಕಾಗುತ್ತೆ ನಾವು? ಇದಿಷ್ಟು ನಮ್ಗೆ ಆಗ್ತಕ್ಕಂತಹ ತೊಂದರೆಗಳು, ಅಫೆಕ್ಟ್ಸ್, ಅರ್ಥ ಆಯ್ತಾ? ಲಾಸ್ ಆಫ್ ಬಯೋಡೈವರ್ಸಿಟಿ ಈ ಪಾಯಿಂಟ್ಸ್. ಅದರಿಂದ ಏನು ಎಫೆಕ್ಟ್ ಆಗುತ್ತೆ ನಾನು ಇಲ್ಲಿ ನೋಟ್ಸ್ ಮಾಡ್ತಾ ಹೋಗ್ತೀನಿ 7th question ಕೆಳಗಡೆ. ಬಟ್ ಮಿಸ್ ಮಾಡ್ಕೋಬೇಡಿ, ಮಿಸ್ಟೇಕ್ ಮಾಡ್ಕೋಬೇಡಿ. ಸ್ಪೇಸ್ ಇಲ್ಲದೆ ಇರೋದ್ರಿಂದ ಇದಕ್ಕೆ ಆನ್ಸರ್ನ ನಾನು ಇಲ್ಲಿ ಬರಿತಾ ಇದ್ದೀನಿ. ಇದು 6th question, ಇದು 6 ಅಂತ ಹಾಕ್ಬಿಟ್ಟೆ ಬರಿತೀನಿ, ಓಕೆನಾ? 6th answer ಅಂತ ಹಾಕೆ ಬರಿತೀನಿ. ಏನು ಅಡ್ರೆಸ್ಸಿಂಗ್ the challenge, ಏನೇನು ಚಾಲೆಂಜನ್ನ ನಾವು ಮಾಡಬೇಕಾಗುತ್ತೆ? ಅಡ್ರೆಸ್ಸಿಂಗ್ the challenge ಏನು, ಏನೇನನ್ನ ನಾವು ಸವಾಲನ್ನು ಎದುರಿಸ್ಬೋದು, ಅದರಿಂದ ಏನು ನಾವು ಮತ್ತೆ ಅದನ್ನು ನಾವು ವಾಪಸ್ ಪಡ್ಕೋಬೇಕು ಅಂದರೆ, ಅದನ್ನು ಸರಿ ಮಾಡಬೇಕು ಅಂದರೆ ಯಾವ ರೀತಿ ಆಲೋಚನೆ ಮಾಡ್ಬೋದು ಅಂದರೆ ರೀಫಾರೆಸ್ಟೇಷನ್, ಅರಣ್ಯಗಳನ್ನ ಮತ್ತೆ ಬೆಳೆಸುವಂಥದ್ದು ಅಲ್ವಾ, ರೀಫಾರೆಸ್ಟೇಷನ್. ಅದೇ ರೀತಿ ಎಫಾರೆಸ್ಟೇಷನ್, ಕಾಡುಗಳನ್ನು ಆದಷ್ಟು ಕಡಿಯೋದನ್ನು ಕಡಿಮೆ ಮಾಡುವಂಥದ್ದು, afforestation. And sustainable logging practices or protected areas, ಆದಷ್ಟು ಎಲ್ಲಿ ಉದ್ಯಾನವನಗಳಿದೆ, ಎಲ್ಲಿ ಕಾಡುಗಳಿದೆ ಅದನ್ನು ಆದಷ್ಟು ಇರುವಂಥದ್ದನ್ನು ಆದಷ್ಟು ರಕ್ಷಿಸುವಂಥದ್ದು, ಸಸ್ಟೈನಬಲ್ ಲಾಗಿಂಗ್ Practices and protected areas. ಅದೇ ರೀತಿ ಎಜುಕೇಷನ್, ಅದ್ರ ಬಗ್ಗೆ ಶಿಕ್ಷಣವನ್ನು ಕೊಡೋದು. ಕಾಡನ್ನು ರಕ್ಷಿಸಬೇಕು, ಇಲ್ಲ ಅಂದರೆ ಎಲ್ಲವನ್ನು ನಾಶ ಮಾಡ್ತವೆ ಅಂದರೆ ಅದರಿಂದ ನಮ್ಗಳಿಗೆ ಜೀವ ಸಂಕುಲಕ್ಕೆ ಎಲ್ಲ ಹೇಗೆ ನಾಶ ಆಗುತ್ತೆ, ಅದ್ರ ಬಗ್ಗೆ ಎಜುಕೇಷನ್ನ ನೀಡುವಂಥದ್ದು. ಕೆಲವರಿಗೆ ತಿಳುವಳಿಕೆ ಇರಲ್ಲ, ತಿಳುವಳಿಕೆ ಇದ್ದವರೇ ಅದನ್ನು ಜಾಸ್ತಿ ಮಾಡ್ತಿರೋದು, ಆದರೂ ಕೆಲವರು ಗೊತ್ತಿಲ್ಲದೆ ಮಾಡ್ತಾರೆ. ಅದ್ರ ಬಗ್ಗೆ ಶಿಕ್ಷಣವನ್ನು ನೀಡುವಂಥದ್ದು, ಅವೇರ್ನೆಸ್ನ ಕೊಡುವಂಥದ್ದು, ಅರಿವನ್ನು ಮೂಡಿಸುವಂಥದ್ದು. ಅವೇರ್ನೆಸ್. ಕಮ್ಯುನಿಟಿ ಇನ್ವಾಲ್ವ್ಮೆಂಟ್, ಅಲ್ಲಿರ್ತಕ್ಕಂತಹ ಜನಸಮುದಾಯವನ್ನು ಸೇರಿಸ್ಕೊಂಡು ಅಲ್ಲಿರ್ತಕ್ಕಂತಹ ಕಾಡನ್ನು ಮತ್ತು ಅಲ್ಲಿರ್ತಕ್ಕಂಥ ಪರಿಸರವನ್ನು ರಕ್ಷಣೆ ಮಾಡುವಂಥದ್ದು, ಕಮ್ಯುನಿಟಿ ಇನ್ವಾಲ್ವ್ಮೆಂಟ್. ಇದಿಷ್ಟು ಸಿಕ್ಸ್ತ್ ಕ್ವಶನ್ಗೆ ಆನ್ಸರ್ಸ್. ಗೊತ್ತಾಯ್ತಾ? ಸಿ ನೆಕ್ಸ್ಟ್ ಸೆವೆಂತ್ ಕ್ವಶನ್ನ ನೋಡೋಣ. ಇದು seventh question. Analyse the flow chart. What can example of A and B. ಇಲ್ಲಿ ಫ್ಲೋ ಚಾರ್ಟ್ನ ಕೊಟ್ಟಿದ್ದಾರೆ, ಇದನ್ನು ಯಾವ ರೀತಿ ಅನಲೈಸ್ ಮಾಡೋದು ಅಂತೇಳಿ. ಫಸ್ಟ್ ಒನ್ ನೋಡಿ, plant yes, does it have leaves? ಸಸ್ಯಗಳಿಗೆ ಎಲೆಗಳಿದೆಯಾ? Yes. Does it have reticulate venation? ಸಸ್ಯಗಳಲ್ಲಿ ಎಲ್ಲವೂ ರೆಟಿಕ್ಯುಲೇಟ್ ವೆನೇಷನ್ನ ಹೊಂದಿದೆಯಾ, ನಾಳವಿನ್ಯಾಸನ ಹೊಂದಿದೆಯಾ? ಎಸ್ ಅಂತ ಆದ್ರೇನು, ನೋ ಅಂತ ಆದ್ರೇನು? ಇದಕ್ಕೆ ಜಸ್ಟಿಫೈನ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಇದಕ್ಕೆ ಆನ್ಸರ್ಸ್ನ ಮಾಡ್ತಾ ಹೋಗೋಣ. ಇಲ್ಲಿ ಸೆವೆಂತ್ ಕ್ವಶನ್ಗೆ ಇಲ್ಲಿ ರೈಟ್ ಸೈಡಲ್ಲಿ ನಾನು ಇದಕ್ಕೆ ಹಾಕ್ತೀನಿ ಸೆವೆಂತ್ ಅಂತ ಹಾಕ್ಬಿಟ್ಟು ಅದರ ಆನ್ಸರ್ಸ್ ಇದು. Example of A, first A ಮತ್ತು ಬಿಗಳಿಗೆ ಉದಾಹರಣೆಯನ್ನು ಕೊಡಿ ಅಂತ ಕೇಳಿದ್ದಾರೆ. Example of A and B ಅಂತ. First one example of Example of A ಯಾವುದು? Reticulate venation in their leaves. Reticulate venation in their leaves. ಏನು ಎಕ್ಸಾಂಪಲ್? ರೆಟಿಕ್ಯುಲೇಟ್ ವೆನೇಷನ್ಗೆ ಎಕ್ಸಾಂಪಲ್ಸ್ ಯಾವ್ದ್ಯಾವುದು? ಮ್ಯಾಂಗೋ, ಅದೇ ರೀತಿ ಹೈಬಿಸ್ಕಸ್ ಅಥವಾ ರೋಸ್, ಹೈಬಿಸ್ಕಸ್. ಇದು ಮೂರು. ನೀವು ಬೇಕಾದ್ರೆ ಎಕ್ಸ್ಟ್ರಾ ಎಕ್ಸಾಂಪಲ್ಸ್ಗಳನ್ನ ಕೊಡ್ತಾ ಹೋಗ್ಬೋದು, ಅದಾಯ್ತಾ? ಇದು ಒಂದು ಹೇಗೆ ಎಕ್ಸಾಂಪಲ್ ಹೇಗೆ ಇದು. ಅದೇ ರೀತಿ ಈಗ ಎಕ್ಸಾಂಪಲ್ ಬಿನ ತಗೊಳ್ಳೋಣ. Example of B. Example of ಬಿಗೇನು? These plants do not have reticulate venation. Example of B ಏನು? These plants, B ಅನ್ನೋದು ಯಾವುದು ರೆಟಿಕ್ಯುಲೇಟ್ ವೆನೇಷನ್ ಹೊಂದಿಲ್ಲ. These plants do not have reticulate venation. ಹಾಗಾದರೆ ಎಕ್ಸಾಂಪಲ್ಸ್ ಏನು ಅದಕ್ಕೆ? ರೆಟಿಕ್ಯುಲೇಟ್ ವೆನೇಷನ್ ಹೊಂದಿಲ್ಲ ಅಂದರೆ ಏನು ಎಕ್ಸಾಂಪಲ್ಸ್? ವೆನೇಷನ್ ಹೊಂದಿಲ್ಲದೆ ಇರ್ತಕ್ಕಂತಹ ಪ್ಲಾಂಟ್ಸ್ ಯಾವುದು? ವೀಟ್, ಮೇಜ್, ಜೋಳ, ಅದೇ ರೀತಿ ಗ್ರಾಸ್, ಹುಲ್ಲು. ಇದಿಷ್ಟು ಆಯಿತಾ? ಇದಿಷ್ಟು ಸೆವೆಂತ್ ಕ್ವಶನ್ಗೆ ಆನ್ಸರ್ ಆಯಿತಾ? Example of A and B. ಇಲ್ಲ ಅದನ್ನೇ ಕೇಳಿದೆ, what can example of A and B ಅಂತ ಫ್ಲೋ ಚಾರ್ಟಲ್ಲಿ. ಸಿ ನೆಕ್ಸ್ಟ್, ಇದೊಂದು ಸ್ವಲ್ಪ ಲಾಂಗ್ ಆಗುತ್ತೆ ವಿಡಿಯೋ. ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಅಂದರೆ 8, 9, 10ನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಇಷ್ಟರಲ್ಲಿ ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ, ಕಂಟಿನ್ಯೂ ಮಾಡೋಣ ನೆಕ್ಸ್ಟ್ ಕ್ಲಾಸಲ್ಲಿ. ಓಕೆನಾ? Okay my dear student, thank you.